ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ಜನಕ್ಕೆ ಕರ್ನಾಟಕದಲ್ಲಿ ಕಟ್ ಆಫ್ ಏನಿತ್ತು ಹಾಗೂ ಏಜ್ ಕ್ರೈಟೀರಿಯಾ ಮತ್ತು ಟೈ ಕೇಸಸ್ಸಲ್ಲಿ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಡೌಟ್ ಇದೆ. ಹಾಗಾಗಿ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಏಜ್ ಕ್ರೈಟೀರಿಯಾ ಬಗ್ಗೆ ನೋಡೋದಾದರೆ, ಇದರಲ್ಲಿ ಎರಡು ಕ್ಯಾಟಗರಿ ಇದೆ, 18ರಿಂದ 25 ವರ್ಷ ಹಾಗೂ 18ರಿಂದ 27 ವರ್ಷ ಅಂತ. MTS ಪೋಸ್ಟ್ಗೆ 18ರಿಂದ 25 ವರ್ಷದವರು ಅರ್ಜಿ ಸಲ್ಲಿಸ್ಬೋದು ಹಾಗೂ 18ರಿಂದ 27 ವರ್ಷದವರು ಅರ್ಜಿ ಸಲ್ಲಿಸ್ಬೋದು. ಆದರೆ ಅವರಿಗೆ ಅವಕಾಶಗಳು ಕಡಿಮೆ ಇರ್ತವೆ, ಅಂದರೆ ವೇಕೆನ್ಸಿಗಳು ಕಡಿಮೆ ಇರ್ತವೆ ಆ ಒಂದು ಏಜ್ ಕ್ಯಾಟಗರಿಗೆ. ನೆಕ್ಸ್ಟ್ ನೋಡೋದಾದ್ರೆ ಹವಾಲ್ದಾರ್ಗೆ 18ರಿಂದ 27 ವರ್ಷದವರು ಅರ್ಜಿ ಸಲ್ಲಿಸ್ಬೋದು. ಇನ್ನು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡೋದಾದರೆ, SC ST ಅವರು 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದೆ. ಅಂದರೆ ಅವರಿಗೆ 30 ವರ್ಷದವರೆಗೂ ಅರ್ಜಿ ಸಲ್ಲಿಸ್ಬೋದು MTSಗೆ 18ರಿಂದ 25 ವರ್ಷ ಕ್ಯಾಟಗರಿಯಲ್ಲಿ. OBCಗೆ ಇದೇ ಥರ 3 ವರ್ಷ. ನೀವು ಅದ್ರ ಪ್ರಕಾರ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಕ್ರೂಷಿಯಲ್ ಡೇಟ್ಸ್ ಬಗ್ಗೆ ನೋಡೋದಾದರೆ, ಇದರಲ್ಲಿ ಆಗಸ್ಟ್ 1, 2025ರ ತನಕ ನಿಮ್ಮ ಏಜನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂದರೆ ಅಲ್ಲಿವರೆಗೂ ನಿಮಗೆ 25 ವರ್ಷಕ್ಕಿಂತ ಜಾಸ್ತಿ ಆಗಿದೆಯೋ ಕಡಿಮೆ ಆಗಿದೆಯೋ ಅಂತ. ಇನ್ನು ಪ್ರಿಸೈಸಾಗಿ ಹೇಳೋದಾದರೆ, 18ರಿಂದ 25 ವರ್ಷ ಕ್ಯಾಟಗರಿಯಲ್ಲಿ ಆಗಸ್ಟ್ 2, 2000ದಿಂದ ಆಗಸ್ಟ್ 1, 2007ರ ಮಧ್ಯ ನಿಮ್ಮ ಡೇಟ್ ಆಫ್ ಬರ್ತ್ ಇರಬೇಕು. ಹಾಗೂ 18ರಿಂದ 27 ವರ್ಷ ಕ್ಯಾಟಗರಿಯಲ್ಲಿ ಆಗಸ್ಟ್ 2, 1998ರಿಂದ ಆಗಸ್ಟ್ 1, 2007ರ ಮಧ್ಯ ನಿಮ್ಮ ಡೇಟ್ ಆಫ್ ಬರ್ತ್ ಇರಬೇಕಾಗುತ್ತೆ. ಇನ್ನು ಕಟ್ ಆಫ್ ನೋಡೋಕ್ಕಿಂತ ಮುಂಚೆ ನಾವು ಟೈ ಕೇಸಸ್ ಬಗ್ಗೆ ತಿಳ್ಕೊಳ್ಳೋಣ, ಯಾಕಂದರೆ ಆವಾಗ ಮಾತ್ರ ನಿಮಗೆ ಕಟ್ ಆಫ್ ನೀಟಾಗಿ ಅರ್ಥ ಆಗುತ್ತೆ. ಟೈ ಕೇಸಸ್ ಅಂದರೆ ಯಾವಾಗ ಒಂದು ಅಷ್ಟು ಜನದ ಮಾರ್ಕ್ಸು ಒಂದೇ ಥರ ಇರುತ್ತೆ, ಅಂದರೆ ಒಂದೇ ಮಾರ್ಕ್ಸ್ ತೆಗೆದಿರ್ತಾರೆ, ಆವಾಗ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ. ಮೊದಲನೇದಾಗಿ ಅವ್ರು ತೊಗೊಳ್ಳೋದು ಮಾರ್ಕ್ಸ್ ಜನರಲ್ ಅವೇರ್ನೆಸ್ಸಲ್ಲಿ ಯಾರ್ದು ಹೈಯೆಸ್ಟ್ ಇದೆ ಅಂತ. ಅದು ಕೂಡ ಟೈ ಇದ್ದರೆ, ಅದು ಒಂದೇ ಇದ್ದರೆ, ಸೆಷನ್ 1 ಅಂದರೆ ಏನು ಮ್ಯಾಥ್ಸ್ ಮತ್ತು ರೀಸ್ನಿಂಗ್ ಸೆಕ್ಷನ್ ಏನಿದೆ ಅದನ್ನು ತಗೊಳ್ತಾರೆ. ಅದರಲ್ಲೂ ಕೂಡ ಸೇಮ್ ಇದ್ದರೆ ಡೇಟ್ ಆಫ್ ಬರ್ತು ಕ್ಯಾಂಡಿಡೇಟ್ದು ಯಾರ್ದು ಹೆಚ್ಚಿದೆ, ಅಂದರೆ ಯಾರು ಏಜ್ ಜಾಸ್ತಿ ಇದೆ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಡ್ತಾರೆ. ಈ ಥರ ಒಂದು ಟೈ ಬ್ರೇಕರ್ನ, ಅಂದರೆ ಇಬ್ಬರು ಮಾರ್ಕ್ಸ್ ಒಂದೇ ಇದ್ದಾಗ ಯಾರನ್ನ ಸೆಲೆಕ್ಟ್ ಮಾಡೋದು ಅನ್ನೋದನ್ನು ಈ ಒಂದು ಕ್ರೈಟೀರಿಯಾ ಇಟ್ಕೊಂಡು ಇದು ಮಾಡ್ತಾರೆ. ಹಾಗಾಗಿ ನೀವು ಜನರಲ್ ಅವೇರ್ನೆಸ್ಸಲ್ಲಿ ಜಾಸ್ತಿ ಮಾರ್ಕ್ಸ್ಗೆ ಟ್ರೈ ಮಾಡಬೇಕು. ಮತ್ತು ಸೆಷನ್ನು 1 ಕೂಡ ನೀವು ಅದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ, ಅದರಲ್ಲಿ ಕೂಡ ಜಾಸ್ತಿ ಮಾರ್ಕ್ಸ್ ತೆಗೆಯಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಈಗ ಕರ್ನಾಟಕದಲ್ಲಿ ಹೋದ ಸಲ ಎಷ್ಟು ಕಟ್ ಆಫ್ ಇತ್ತು ಅನ್ನೋದನ್ನು ನೋಡೋಣ. ಇದರಲ್ಲಿ ಕೂಡ ಎರಡು ಕ್ಯಾಟಗರಿಯಲ್ಲಿ ಕಟ್ ಆಫ್ನ ರಿಲೀಸ್ ಮಾಡ್ತಾರೆ. ಅಂದರೆ 18ರಿಂದ 25 ವರ್ಷದವರೆಗೆ ಒಂದು ಕಟ್ ಆಫು ಮತ್ತು 18ರಿಂದ 27 ವರ್ಷದವರೆಗೆ ಇನ್ನೊಂದು ಕಟ್ ಆಫು. ಜನರಲ್ ಅವರಿಗೆ ಹೋದ ವರ್ಷ 120ಇತ್ತು. ಸೆಷನ್ 2ದು ಕನ್ಸಿಡರ್ ಮಾಡ್ತಾರೆ ಮೊದಲನೇ ಹೇಳ್ದಾಗೆ. ಹಾಗಾಗಿ 120ಇತ್ತು ಜನರಲ್ ಅವರಿಗೆ. ಅದು ಟೈ ಆದರೆ ಟೈ ಬ್ರೇಕರ್ ಆಗಿ ಜನರಲ್ ಅವೇರ್ನೆಸ್ಸಲ್ಲಿ 42 ಮಾರ್ಕ್ಸು ಮತ್ತು ಸೆಷನ್ 1ನಲ್ಲಿ 120 ಮಾರ್ಕ್ಸು ಹೈಯೆಸ್ಟ್ ಇತ್ತು, ಅಂದರೆ ಕಟ್ ಆಫ್.
ಇನ್ನು SC, ST ಅವರಿಗೆ ನೋಡೋದಾದರೆ SCಗೆ 115 ಇತ್ತು ಸೆಷನ್ ಒನ್ನಲ್ಲಿ, 36 ಜನರಲ್ ಅವೇರ್ನೆಸ್ಸು ಮತ್ತು ಸೆಷನ್ ಒನ್ನಲ್ಲಿ 98. ಹಾಗೆ ST ಅವರಿಗೆ 105 ಕಟ್ ಆಫ್ ಇತ್ತು, ಜನರಲ್ ಅವೇರ್ನೆಸ್ಸಲ್ಲಿ 34, ಸೆಷನ್ ಒನ್ನಲ್ಲಿ 87. ಇನ್ನು OBC ಅವರಿಗೆ ನೋಡೋದಾದರೆ 120 ಇತ್ತು, ಮತ್ತು ಜನರಲ್ ಅವೇರ್ನೆಸ್ಸಲ್ಲಿ 52, ಸೆಷನ್ ಒನ್ನಲ್ಲಿ 77 ಇತ್ತು. ಇನ್ನು EWS ಕ್ಯಾಟಗರಿಗೆ ನೋಡೋದಾದರೆ 118 ಇತ್ತು, ಮತ್ತು ಜನರಲ್ ಅವೇರ್ನೆಸ್ಸಲ್ಲಿ 39, ಸೆಷನ್ ಒನ್ ಮ್ಯಾಥ್ಸ್ ರೀಸನಿಂಗಲ್ಲಿ 80 ಇತ್ತು. ಇದಿಷ್ಟು 18ರಿಂದ 25 ಏಜ್ ಕ್ಯಾಟಗರಿಯ ಕಟ್ ಆಫ್ ಡೀಟೇಲ್ಸು. ನೆಕ್ಸ್ಟು 18ರಿಂದ 27 ಕ್ಯಾಟಗರಿಯಲ್ಲಿ ನೋಡೋದಾದರೆ ಇದರಲ್ಲಿ ಜನರಲ್ ಅವರಿಗೆ 124, SCಗೆ 126, STಗೆ 113 ಕಟ್ ಆಫ್ ಇತ್ತು. ಉಳಿದಿದ್ದು ನೀವು ಇದರಲ್ಲಿ ನೋಡ್ಕೋಬೋದು ಮತ್ತು ಸ್ಕ್ರೀನ್ಶಾಟ್ ಕೂಡ ತೊಗೊಬೋದು. ಮತ್ತು ಈ ಕಟ್ ಆಫು ನಾರ್ಮಲೈಸ್ಡ್ ಸ್ಕೋರ್ ಮೇಲೆ ಇರುವಂಥದ್ದು, ರಾ ಸ್ಕೋರ್ ಅಲ್ಲ. ರಾ ಸ್ಕೋರು ನೀವೊಂದು ನಂದು 120 ಇತ್ತು ರಾ ಸ್ಕೋರು, 127 ನಾರ್ಮಲೈಸ್ಡ್ ಸ್ಕೋರ್ ಆಗಿತ್ತು. ಅಂದರೆ ಒಂದಷ್ಟು ಮಾರ್ಕ್ಸ್ ಜಾಸ್ತಿ ಆಗುತ್ತೆ ಅಥವಾ ಒಂದಷ್ಟು ಮಾರ್ಕ್ಸು ಕಡಿಮೆ ಇರುತ್ತೆ, ಅದು ಶಿಫ್ಟ್ ಮೇಲೆ ನಿಂತಿರುತ್ತೆ, ನಿಮಗೆ ಮಾರ್ಕ್ಸ್ ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಅನ್ನೋದು. ಹಾಗಾಗಿ ಇದು ನಾರ್ಮಲೈಸ್ಡ್ ಸ್ಕೋರ್ ಮೇಲೆ ಇರುವಂಥ ಕಟ್ ಆಫ್. ಇನ್ನು MTS ಹವಾಲ್ದಾರ್ನ ಕಟ್ ಆಫ್ ನೋಡೋದಾದರೆ ಬ್ಯಾಂಗ್ಳೂರು ಝೋನ್ಗೆ ಜನರಲ್ಲಿಗೆ 115 ಇತ್ತು, OBCಗೆ 112, SCಗೆ 105, STಗೆ 96 ಹಾಗೂ EWSಗೆ 112 ಇತ್ತು. ಇದನ್ನು ಕೂಡ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದಿಷ್ಟು MTSನ ಏಜ್ ಕ್ರೈಟೀರಿಯಾ, ಕರ್ನಾಟಕದಲ್ಲಿನ ಕಟ್ ಆಫು ಹಾಗೂ ಟೈ ಕೇಸಸ್ನ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಇದೇ ನನ್ನ ಚಾನಲ್ನಲ್ಲಿ SSCಯ ಬೇರೆ ಬೇರೆ ಎಕ್ಸಾಮ್ಗಳ ಬಗ್ಗೆ ಹಾಗೂ ಬೇರೆ ಬೇರೆ ಪೋಸ್ಟ್ಗಳ ಬಗ್ಗೆ ವಿಡಿಯೋ ಇದೆ ಹಾಗೂ MTSನ ಸ್ಟ್ರಾಟಜಿ ಬಗ್ಗೆ ವಿಡಿಯೋ ಇದೆ. ಇವನ್ನು ಕೂಡ ನೋಡಿ ಅಂತ ಕೇಳ್ಕೊಳ್ತೀನಿ. ಇದೇ ಥರ ಇನ್ನೂ ಹೆಚ್ಚಿನ ಎಕ್ಸಾಮ್ಗಳ ಮಾಹಿತಿಗಾಗಿ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.